ನೋಡಿ, ಇದು ತಿನ್ನಬೇಕು ಅನಿಸುತ್ತಲ್ವ? ನೋಡಿದ ಕೂಡಲೇ ಏನೋ ವಿಶೇಷವಾದ್ದು ಅನಿಸುತ್ತಲ್ವ? ಇದಕ್ಕೆ ನೀವು ಚಪಾತಿ, ರೊಟ್ಟಿ, ದೋಸೆ ಎಲ್ಲ ಮಾಡ್ತಾ ಕೂತ್ಕೊಳ್ಳೋ ಕೆಲಸ ಇಲ್ಲ. ಮಾಮೂಲಿ ಧಾನ್ಯನೂ ಬೀಳುತ್ತೆ ಮತ್ತು ಕರಿನೂ ಆಗುತ್ತೆ, ಎರಡು ಮಿಕ್ಸ್ ಆಗುತ್ತೆ. ಸುಲಭವಾಗಿ ನಮಗೆ ಸಮಯ ಕಮ್ಮಿ ಇದೆ ಅಂದಾಗ ಅಥವಾ ಶಕ್ತಿ ಕಮ್ಮಿ ಇದೆ ಅಂದಾಗ ಇದನ್ನು ಖಂಡಿತ ಮಾಡ್ಕೋಬಹುದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬಟ್ಲಷ್ಟು ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ. ಅದರ ಬದಲು ಜೋಳದ ಹಿಟ್ಟು ಬೇಕಾದರೂ ತೊಗೋಬೋದು. ಒಂದು ಚಮಚ ಗೋಧಿ ಹಿಟ್ಟು, ಒಂದು ಚಮಚ ಅಕ್ಕಿ ಹಿಟ್ಟು ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಹಸಿಮೆಣ್ಸಿನ ಪುಡಿ ಹಾಕ್ಕೋಬೇಕು. poornashri srushtiಗೆ ಸ್ವಾಗತ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಈಗ ಎಲ್ಲ ಬೆರೆಸ್ಕೊಂಡಿದ್ದೀನಿ. ಸಜ್ಜೆ ಹಿಟ್ಟು ಒಂದು ಬಟ್ಲು, ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಒಂದು ಚಮಚ, ಗೋಧಿ ಹಿಟ್ಟು ಒಂದು ಚಮಚ, ಸ್ವಲ್ಪ ಉಪ್ಪು ಮತ್ತು ಹಸಿಮೆಣ್ಸಿನ ಪುಡಿ. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ಸ್ವಲ್ಪ ಪೇಸ್ಟ್ ಥರ ಕಲಿಸ್ಕೋಬೇಕಿದು. ಒಂದು ಬಟ್ಲು ನೀರು ಹಾಕ್ಕೊಂಡಿದ್ದೆ, ಇದನ್ನು ಸ್ವಲ್ಪ ಹಿಡಿಸುತ್ತೆ. ಹೆಚ್ಚು ಕಮ್ಮಿ ಹಿಟ್ಟೆಷ್ಟು ಹಾಕ್ಕೊಂಡಿದ್ದೀವೋ ಅಷ್ಟೇ ನೀರು ಹಿಡಿಸುತ್ತೆ. ನೋಡಿ, ಈ ಹದಕ್ಕೆ ಈ ಥರ ಈ ಪೇಸ್ಟ್ ಆಗೋ ಅದಕ್ಕೆ ಕಲಿಸ್ಕೊಂಡು ಒಂದು ನಿಮಿಷ ಇಡೋಣ. ಅಷ್ಟರಲ್ಲಿ ನಾವು ಕರಿಗೆ ತಯಾರು ಮಾಡ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಹಸಿಮೆಣ್ಸಿನ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಅರಿಶಿನ. ಇದು ಒಂದು ಸ್ವಲ್ಪ ಉಪ್ಪು, ಹಿಟ್ಟಿಗೆ ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಸಾಕು. ನಿಮ್ಗೆ ಯಾವ್ದು ಬೇಕಾದರೂ ಮೃದುವಾಗಿರೋ ತರಕಾರಿಗಳನ್ನ ಹಾಕ್ಕೋಬಹುದು. ಇವಾಗ ಬಾಣಲೆಯಲ್ಲಿ ಎಣ್ಣೆ ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಕಲೋಂಜಿ ಅಂತ ಈರುಳ್ಳಿ ಬೀಜ ಇದು ಇಟ್ಕೊಂಡಿದ್ರೆ ಎಷ್ಟು ದಿವಸ ಆದರೂ ಇರುತ್ತೆ. ಒಗ್ಗರಣೆಗೆ ಈ ಥರ ಹಾಕ್ಕೋಬಹುದು. ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ. ಇದು ಗೋಲ್ಡನ್ ಬ್ರೌನ್ ಆಗಬೇಕೀಗ, ಅಷ್ಟುವರೆಗೂ ಹುರ್ಕೊಳ್ಳೋಣ ಇದನ್ನು. ನೋಡಿ, ಇವಾಗ ಇದು ಗೋಲ್ಡನ್ ಬ್ರೌನ್ ಆಗಿದೆ. ಈ ಥರ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಮ್ಯಾಚ್ ಆಗುತ್ತೆ. ದಪ್ಪ ಮೆಣಸಿನ್ಕಾಯಿನೂ ಅಷ್ಟೇ ಹೀಗೆ ಹೆಚ್ಕೋಬೇಕು. ಇವಾಗ ಆಲೂಗಡ್ಡೆ ಹಾಕ್ಕೊಂಡು ಸ್ವಲ್ಪ ಹುರಿದು ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಈಗ ಆಲೂಗಡ್ಡೆ ಸ್ವಲ್ಪ ಮೆತ್ತಗಾಗಿದೆ, ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಇದ್ರ ಜೊತೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬಹುದು, ಕ್ಯಾಪ್ಸಿಕಮ್ಗೆ ಹಿಡಿಯುತ್ತೆ. ಇದನ್ನು ಮೆತ್ತಗಾದ್ಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಇವಾಗ ಇದೆಲ್ಲ ಮೆತ್ತಗಾಗಿದೆ, ಇದಕ್ಕೆ ಟೊಮೆಟೊನ ಹಾಕಿ ಅದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತೀನಿ.
ಟೊಮೆಟೊ, ಮೆಣಸಿನ ಪುಡಿ ಎಲ್ಲ ಹಾಕ್ಕೊಂಡ್ಮೇಲೆ ಆರು ಲೋಟ ನೀರು ಹಿಡಿಸುತ್ತೆ ಇದಕ್ಕೆ. ಒಂದು ಬಟ್ಲು ನಾವು ಹಿಟ್ಟು ಹಾಕ್ಕೊಂಡಿದ್ರೆ ಸುಮಾರು ಆರು ಬಟ್ಲು ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಅದು ಮಿಸ್ ಆಗಿದೆ ಇದರಲ್ಲಿ ಅಂದ್ಬಿಟ್ಟು ನಾನಿವಾಗ ಬಾಯಲ್ಲಿ ಹೇಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿದ ಮೇಲೆ ತುರಿಯೋ ಮಣೆಯಲ್ಲಿ ತುರ್ಕೋಬೇಕು. ನೋಡಿ, ಇವಾಗ ಜೋರಾಗಿ ನೀರು ಕುದೀತಾ ಇದೆ. ಇವಾಗ ನಿಮ್ಮ ಎಲ್ಲರ ಮನೇಲೂ ಒಂದು ತುರಿಯೋ ಮಣೆ ಇದ್ದೇ ಇರುತ್ತಲ್ವ, ಅದನ್ನ ಇಟ್ಕೊಂಡ್ಬಿಟ್ಟು ನೀವು ಇದಕ್ಕೆ ಈ ಥರ ತುರ್ಕೋಬೇಕು. ಇದು ಜೋರಾಗಿ ಕುದೀತಾ ಇರ್ಬೇಕು ನೀರು. ನೀವು ಎಲ್ಲ ಕಡೆ ಹೀಗೆ ಬೇರೆ ಬೇರೆ ಕಡೆ ಇಟ್ಕೊಂಡು ತುರ್ಕೋಬೇಕು. ಇದನ್ನು ಮಾಡೋದು ಯಾತಕ್ಕೆ ಸುಲಭ ಅಂದರೆ, ನೀವು ನಿಮ್ಗೆ ಸಾಕಾಗಿದೆ ಅಥವಾ ಬೇಜಾರಾಗಿದೆ ಅಂದರೆ ರಾತ್ರಿ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಅನ್ನ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂದ್ಕೊಳ್ಳಿ, ಅಥವಾ ರೊಟ್ಟಿ ಚಪಾತಿ ಎಲ್ಲ ಮಾಡಿ ಸುಟ್ಟು ಇದು ಮಾಡೋಕ್ಕೆ ಟೈಮೂ ಇರಲ್ಲ ಅಂದ್ಕೊಳ್ಳಿ. ಅಂಥ ಟೈಮಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಇಷ್ಟವಾಗಿ ಮಕ್ಕಳು ಕೂಡ ಇಷ್ಟವಾಗಿ ತಿಂತಾರೆ. ಇದನ್ನು ಸ್ವಲ್ಪ ಹೊತ್ತಾಗೋವರೆಗೂ ಕಲಿಸ್ಬಾರ್ದು, ಈ ಥರ ಬೀಳೋಕ್ಕೆ ಬಿಡಬೇಕು ಚೆನ್ನಾಗಿ. ಅಕ್ಕಿ ಹಿಟ್ಟಿಂದು ಗೋಧಿ ಹಿಟ್ಟು ಮಾಡ್ಬೇಕಾದ್ರೆ ಸ್ವಲ್ಪ ಪ್ರೊಸೀಜರ್ ಚೇಂಜ್ ಮಾಡ್ಕೋಬೇಕಾಗತ್ತೆ. ಅದರಿಂದ ಸುಲಭವಾಗಿ ಮಾಡ್ಕೊಳ್ಳೋಕ್ಕೆ ಜೋಳದ ಹಿಟ್ಟು ಮತ್ತು ಸಜ್ಜೆ ಹಿಟ್ಟೆ ಸರಿ. ಅದನ್ನು ಇನ್ಯಾವಾಗಲಾದರೂ ಬೇಕಾದರೆ ನಾನು ತೋರಿಸ್ತೀನಿ. ಒಂದು ವೇಳೆ ನಿಮ್ಮ ಮನೇಲಿ ಯಾವುದಾದ್ರೂ ಕರಿ ಉಳ್ಕೊಂಬಿಟ್ಟಿದೆ, ರಾತ್ರಿ ಚಪಾತಿ ರೊಟ್ಟಿ ಮಾಡೋ ಬದಲು ಮಾಡೋಣ ಅಂದರೆ ಅವಾಗ ಇದಕ್ಕೆ ಕರಿಗೆ ಚೆನ್ನಾಗಿ ನೀರು ಹಾಕಿಬಿಟ್ಟು ಈ ಥರ ಮಾಡ್ಕೋಬಹುದು. ಅಥವಾ ಸೊಪ್ಪಿನ ತೊವ್ವೆ ಇರುತ್ತಲ್ವ, ಸೊಪ್ಪಿನ ತೊವ್ವೆ ಆದರೂ ಸರಿ ಅಥವಾ ಸೊಪ್ಪಿನ ಹುಳಿ ಆದರೂ ಸರಿ, ಅದಕ್ಕೆ ಇದೇ ರೀತಿ ನೀವು ಜೋಳದ ಹಿಟ್ಟು ಅಥವಾ ಸಜ್ಜೆ ಹಿಟ್ಟಿನಲ್ಲಿ ಈ ಥರ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ನೀರು ಮಾತ್ರ ಜಾಸ್ತಿ ಹಾಕಬೇಕು, ಜೋರಾಗಿ ಕುದೀತಾ ಇರಬೇಕು, ತಕ್ಷಣ ಕಲಿಸ್ಬಾರ್ದು, ಅದು ಮಾತ್ರ ತುಂಬ ಮುಖ್ಯ. ಇಲ್ಲಾಂದರೆ ಎಲ್ಲ ಗಂಟು ಗಂಟು ಕಟ್ಕೊಂಡ್ಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟೆಲ್ಲ ಚೆನ್ನಾಗಿ ಮಾಡಿಬಿಡ್ಬೋದು ಸುಲಭವಾಗಿ. ಇನ್ನೊಂದು ಚೂರು ಗಟ್ಟಿಯಾಗಿ ಬೇಕಿದ್ರೂ ಕಲಿಸ್ಕೋಬೋದು ಹಿಟ್ಟು, ಇದಕ್ಕಿಂತ ನೀರಾಗಿ ಮಾತ್ರ ಬೇಡ ಅಷ್ಟೇ. ಎಲ್ಲ ಆಯಿತು. ಇವಾಗ ಒಂದು ನಿಮಿಷ ಕುದೀಲಿ ಅದು. ಆಮೇಲೆ ಮೆತ್ತಗೆ ಇದನ್ನು ಕಲಸೋಣ ಹೀಗೆ.
ಮೆತ್ತಗೆ ಒಂದ್ಸಲಿ ಕಲಸಿ ಇನ್ನು ಸ್ವಲ್ಪ ಚೆನ್ನಾಗಿ ಕುದೀಲಿ, ಆಮೇಲೆ ಇನ್ನೊಂದ್ಸಲಿ ಕಲಸೋಣ. ಒಂದು ಎರಡು ಮೂರು ನಿಮಿಷ ಆದರೂ ಕುದಿಲೇಬೇಕು, ಐದು ನಿಮಿಷದವರೆಗೂ ಕುದಿಸ್ಬಹುದು. ನೋಡಿ, ಈಗ ನಾಲ್ಕೈದು ನಿಮಿಷ ಕುದ್ ಬೆಂದಿದೆ, ಕುದೀತಾ ಇದೆ. ಇದಕ್ಕಿಂತ ನಾನು ತೋರಿಸೋದಕ್ಕಿಂತ ನೀವು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿಯೇ ಮಾಡಿಕೊಂಡ್ರೆ ಸುಲಭವಾಗಿ ತುರ್ಕೋಬೋದು. ಇದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನಿಮ್ಮ ದಪ್ಪ ತುರಿ ಮಣೆ ಬೇಕಿದ್ರೆ ದಪ್ಪ ತುರಿ ಮಣೆ, ಇದಕ್ಕಿಂತ ಸಣ್ಣದ್ರಲ್ಲಿ ಮಾಡ್ಕೋಬೇಕಿದ್ರೆ ಸಣ್ಣದ್ರಲ್ಲಿ ಮಾಡ್ಕೋಬಹುದು. ಇದೊಂಚೂರು ಇನ್ನು ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಬಿಸಿಬೇಳೆಭಾತ್ ಅದಕ್ಕೆ ಇದನ್ನು ತಗೊಂಡು ಮಾಡಿಕೊಂಡು ಸ್ಪೂನಲ್ಲಿ ಸವಿಬಹುದು. ಇದಕ್ಕೆ ನಾನೇನು ಹೆಸರಿಟ್ಟಿಲ್ಲ, ನೀವೇನು ಹೆಸರಿಡ್ತೀರೋ ಇಡಿ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ರಸ ಮತ್ತು ಬೆಲ್ಲ ಸ್ವಲ್ಪ ಸ್ವಲ್ಪ ಸಾಕು, ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಹಾಕ್ಕೊಂಡು ಒಂದು ಸುತ್ತು ಕುದಿಸ್ಬಿಟ್ಟು ಇಳಿಸ್ಬಿಟ್ರೆ ಆಗೋಯ್ತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡ್ತಾಯಿದ್ದೀನಿ.